ಸಿದ್ದರಾಮಯ್ಯ ಜೈಲಿಗೆ ಕಳಿಸ್ತೇವೆ ಅಂತ.
ಸಿದ್ದರಾಮಯ್ಯನವರನ್ನ ಜೈಲಿಗೆ ಕಳಿಸಿದ್ರೆ 1 ಕೋಟಿ ಜನ ಕರ್ನಾಟಕದಲ್ಲಿ ಜೈಲಿಗೆ ಹೋಗ್ತಾರೆ. ನನ್ನ ನಾಯಕತ್ವದಲ್ಲಿ. ಇದು ಸಿದ್ದರಾಮಯ್ಯ ಅಂತಲ್ಲ, ಪ್ರಜಾಪ್ರಭುತ್ವ ವಿರೋಧಿ ನಡೆ, ಪ್ರಜಾಪ್ರಭುತ್ವಕ್ಕೆ ಅಪಾಯ. ರಾಜ್ಯಪಾಲರ ವಿರುದ್ಧ ಕನ್ನಡ ಚಳುವಳಿ ಪಕ್ಷ, ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾವೆಲ್ಲ ಸೇರಿ ಬಾರಿ 1 ಕೋಟಿ ಇಡೀ ರಾಜ್ಯದ ಎಲ್ಲ ಕಡೆ ಜೈಲು ಕಳಿಸ್ತೇವೆ. ಸಿದ್ದರಾಮಯ್ಯ ಜೈಲ್ ಹೋಗ್ಲಿ, ಅಲ್ಲಿಂದ ಅಲ್ಲೇ ಆಡಳಿತ ನಡೆಸಲಿ, ರಾಜೀನಾಮೆ ಕೊಡಕೂಡದು.
ಹಿತಶತ್ರುಗಳು ಜಾಸ್ತಿ ಆಗಿದ್ದಾರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯಗೆ ಹಿತಶತ್ರುಗಳು ಜಾಸ್ತಿ ಆಗಿದಾರ ಅಂತ ಅವ್ರ ಪಕ್ಷದವರೇ ಕೇಳ್ತಾರಲ್ವಾ?
ಖಂಡಿತ. ಈಗ ನಾನು ಏನ್ ಹೇಳ್ತೀನಿ ಅಂದ್ರೆ, ಮದ್ರಾಸ್ನಲ್ಲಿ ಹಿಂದೆ 25 ನಾಗರ ಹಾವುಗಳ ಮಧ್ಯ ಒಬ್ಬ ವ್ಯಕ್ತಿ ಮಲಗಿದ್ದ, 25 ನಾಗರಹಾವು. ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ 100 ನಾಗರಹಾವುಗಳ ಮಧ್ಯ ಮಲಗಿದ್ದಾರೆ. ಅಂದ್ರೆ ಇದು ಸುತ್ತ ಅವರು ಕೊಡ್ತಾ ಇರ್ತಕ್ಕಂಥವ್ರು ಹಿತಶತ್ರುಗಳು. ಅವ್ರ ಪಾರ್ಟಿನಲ್ಲೂ ದಿನ ಯಾವನ ಬರ್ತಾನೆ, ಮುಖ್ಯಮಂತ್ರಿ ಆಗ್ಬೇಕು ಇದಕ್ಕಿದ್ದ ಅವನೇ ಹೇಳೋದು, ನಾವ್ಯಾಕೆ ಆಗ್ಬಾರ್ದು ಅಂತ ಅವನೇ ಹೇಳೋದು, ಮೇಲ್ವರ್ಗ ಯಾಕೆ ಆಗ್ಬಾರ್ದು, ಕೆಳವರ್ಗ, ಇವೆಲ್ಲ ಬಿಟ್ಬಿಡ್ರಿ. ಸಿದ್ದರಾಮಯ್ಯ ಇರೋವರೆಗೂ ಕಾಂಗ್ರೆಸ್ನಲ್ಲಿ ಬಾಯಿ ಮುಚ್ಕೊಂಡು ಗಂಭೀರವಾಗಿರಿ. ಸಿದ್ದರಾಮಯ್ಯನಿಗೆ ಬೆಂಬಲ ಕೊಡಿ. ಸಿದ್ದರಾಮಯ್ಯನನ್ನ 5 ವರ್ಷ ದಾಟೋವರೆಗೆ ಬಹಳ ಗೌರವವಾಗಿ ಇರೋದು ಕಲ್ತ್ಕೊಳ್ಳಿ. ಹಾಳು ಮಾಡ್ತಾ ಇರೋರು ಕಾಂಗ್ರೆಸ್ ಇರ್ತಕ್ಕಂಥವ್ರೆ, ಕೆಲವರು ಹಾಳು ಮಾಡ್ತಾ ಇದ್ದಾರೆ. ನಾನು ಶಾಸನಸಭೆಯಲ್ಲಿ ಇದ್ದಿದ್ರೆ ಅದು ರೂಪನೆ ಬದಲಾವಣೆ ಮಾಡ್ತಾ ಇದ್ದೆ.